Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಶ್ರೀರಾಮ ಸೇನೆಯ ಸಂಸ್ಥಾಪಕ ಶ್ರೀ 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 ಪ್ರಮೋದ್ ಮುತಾಲಿಕ್, ಎಲ್ಲಿದ್ದೀರಿ ನೀವು? ಸಿಕ್ಕ ಸಿಕ್ಕ ವಿಷಯಕ್ಕೆ ಮಾತಾಡ್ತೀರಲ್ಲ ನೀವು, ದಿನಾಲೂ ಹಿಂದೂ ಮುಸ್ಲಿಂ ಅಂತ ಮಾತಾಡ್ತೀರಲ್ಲ, ಯಾಕೆ ಈಗ ಸವದತ್ತಿ ಶಾಲೆಯ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ? ನಿಮ್ಮ ನಾಲಿಗೆಗೆ ಯಾವ ರೋಗ ಬಡಿದಿದೆ ಹೇಳಿ? ನಿಮ್ಮ ಚೇಲಾಗಳು ಸೇರ್ಕೊಂಡು ಸರ್ಕಾರಿ ಶಾಲೆಯ ನೀರಿನ ಟ್ಯಾಂಕಿಗೆ ವಿಷ ಹಾಕಿ ಶಾಲಾ ಮಕ್ಕಳ ಮಾರಣ ಹೋಮ ನಡೆಸಲು ಸಂಚು ಮಾಡಿದ್ದವರ ಬಗ್ಗೆ ನೀವು ಯಾಕೆ ಮೌನವಾಗಿದ್ದೀರಿ? ದಿನಾಲು ಭಾವನೆಗಳನ್ನ ಕೆರಳಿಸಿ ಕೋಮುದ್ವೇಷ ಹಚ್ಚುವ ಮಾತುಗಳನ್ನಾಡುವ ನೀವು ಈಗ ಯಾಕೆ ತುಟಿ ಬೀಸ್ತಾ ಇಲ್ಲ? ನಿಮ್ಮದೇ ಚೇಲಾಗಳು ಮಾಡಿರುವ ಭಯೋತ್ಪಾದನೆಯ ವಿರುದ್ಧ ಮಾತನಾಡಲು ನಿಮಗೆ ನಾಲಿಗೆ ಹೊರಡಾಡ್ತಾ ಇಲ್ವಾ? ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹೂಲಿಕಟ್ಟಿ ಗ್ರಾಮದ ಸರ್ಕಾರಿ ಶಾಲೆಯ ಅಮಾಯಕ ಶಾಲಾ ಮಕ್ಕಳನ್ನ ಕೊಂದು ಅದನ್ನ ಮುಸ್ಲಿಂ ಶಿಕ್ಷಕನ ತಲೆಗೆ ಕಟ್ಟಿ ಅವರನ್ನ ಶಾಲೆಯಿಂದ ಓಡಿಸೋಕೆ ಸಂಚು ಮಾಡಿರುವ ಶ್ರೀರಾಮ ಸೇನೆಯವರ ಕೃತ್ಯದ ಬಗ್ಗೆ ಪ್ರಮೋದ್ ಮುತಾಲಿಕ್ ಇನ್ನೂ ಮೌನವಾಗೇ ಇದ್ದಾರೆ. ಮೌನಂ ಸಮ್ಮತಿ ಲಕ್ಷಣಂ ಅಂತಾರಲ್ಲ, ಅದರಂತೆ ಮುತಾಲಿಕ್ ಅವರು ಮೌನವಾಗಿರೋದನ್ನ ನೋಡ್ತಾ ಇದ್ರೆ ಅವರು ತನ್ನ ಸಂಘಟನೆಯವರ ಕೃತ್ಯಕ್ಕೆ ಬೆಂಬಲಿಸಿದ್ದಾರ ಎಂಬ ಸಂಶಯ ನಮಗೆ ಬರ್ತಾ ಇದೆ. ಯಾಕ್ರಿ ಮುತಾಲಿಕ್ ಅವರೇ ಮೌನವಾಗಿದ್ದೀರಿ? ನೀವು ಕೂಡ ಈ ಸಂಚಿನಲ್ಲಿ ಭಾಗಿಯಾಗಿದ್ದೀರಾ ಹೇಗೆ? ಹಾಗಾಗಿ ನೀವು ಮೌನವಾಗಿದ್ದೀರಾ? ದಿನಾಲು ಹಿಂದುತ್ವ ಹಿಂದುತ್ವ ಅಂತೀರಲ್ಲ ಮುತಾಲಿಕ್, ಆ ಶಾಲೆಯ ಮಕ್ಕಳು ಕೂಡ ಹಿಂದೂಗಳೇ ಅಲ್ವಾ? ಅವರನ್ನೇ ಕೊಲ್ಲೋಕೆ ನೋಡಿದ ನಿಮ್ಮ ಸಂಘಟನೆಯವರ ಹಿಂದುತ್ವ ಯಾವುದು ಅಂತ ನೀವೇ ಹೇಳಬೇಕು. ಶಾಲೆಗೆ ಹೋಗುವ ಪುಟ್ಟ ಪುಟ್ಟ ಹಿಂದೂ ಮಕ್ಕಳನ್ನ ಅದಕ್ಕೆ ಅವರ ನೀರಿಗೆ ವಿಷ ಹಾಕಿ ಕೊಲ್ಲೋಕೆ ನೋಡೋದು ನಿಮ್ಮ ಹಿಂದುತ್ವನ ರೀ? ಮುಸ್ಲಿಂ ಶಿಕ್ಷಕರೊಬ್ಬರು ಶಾಲೆಯಲ್ಲಿದ್ದಾರೆಂಬ ಏಕೈಕ ಕಾರಣಕ್ಕೆ ಹಿಂದೂ ಮಕ್ಕಳನ್ನೇ ಮಾರಣ ಹೋಮ ನಡೆಸಲು ಸಂಚು ಮಾಡಿದ್ರಲ್ಲ ನಿಮ್ಮ ಸಂಘಟನೆಯವರು, ಇದೇನಾ ನಿಮ್ಮ ಹಿಂದುತ್ವ? ಯಾವುದು ನಿಮ್ಮ ಹಿಂದುತ್ವ ಹೇಳಿ? ಇದೆಂತಹ ಮನಸ್ಥಿತಿ ನಿಮ್ಮ ಸಂಘಟನೆಯಲ್ಲಿದೆ? ಯಾವ ಭಯೋತ್ಪಾದಕ ಸಂಘಟನೆಗಳು ಕೂಡ ಇಂತಹ ಕೃತ್ಯ ಮಾಡಿರ್ಲಿಕ್ಕಿಲ್ಲ. ಯಾರು ಮಾಡದ ಪಾಪದ ಕೃತ್ಯ, ಹೀನ ಕೃತ್ಯವನ್ನ ಸವದತ್ತಿಯ ಶ್ರೀರಾಮ ಸೇನೆಯ ಸಂಘಟನೆಯವರು ಮಾಡಿದ್ದಾರೆ. ಅಂದ್ರೆ ಎಲ್ಲ ಭಯೋತ್ಪಾದಕರಿಗಿಂತ ದೊಡ್ಡ ಭಯೋತ್ಪಾದಕರು ನೀವೇ ಅಂತಾಯಿತು. ನೋ ಡೌಟ್, ಶ್ರೀರಾಮ ಸೇನೆಯ ಒಂದು ಭಯೋತ್ಪಾದಕ ಸಂಘಟನೆಯೇ ಆಗಿದೆ. ಕೋಮುದ್ವೇಷದ ಅಮಲಿನಲ್ಲಿ ಒಬ್ಬ ಮುಸ್ಲಿಂ ಮುಖ್ಯ ಶಿಕ್ಷಕರನ್ನ ಶಾಲೆಯಿಂದ ಹೊರದಬ್ಬಲು ಬೇಕಾಗಿ ಆ ಶಾಲೆಯ ಮಕ್ಕಳನ್ನ ಕೊಲ್ಲುವ ಸಂಚು ಮಾಡಿ ಶಾಲೆಯ ನೀರಿನ ಟ್ಯಾಂಕ್ಗೆ ವಿಷ ಹಾಕುವವರನ್ನ ಭಯೋತ್ಪಾದಕರೆಂದೇ ನಾವು ಗುರುತಿಸಬೇಕಾಗಿದೆ. ಹಾಗಾಗಿ ಇನ್ಮೇಲೆ ನಾವು ಶ್ರೀರಾಮ ಸೇನೆಯನ್ನ ಭಯೋತ್ಪಾದಕ ಸಂಘಟನೆ ಅಂತಲೇ ಗುರುತಿಸಬೇಕಾಗಿದೆ.
ಇದೆಲ್ಲೂ ಪಾಕಿಸ್ತಾನದಲ್ಲೋ, ಅಫ್ಘಾನಿಸ್ತಾನದಲ್ಲೋ, ಸುಡಾನಿನಲ್ಲೋ, ಉಗಾಂಡದಲ್ಲೋ ನಡೆದಿರುವ ಕೃತ್ಯ ಅಲ್ಲ. ನಮ್ಮದೇ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹೂಲಿಕಟ್ಟಿ ಗ್ರಾಮದಲ್ಲಿ ನಡೆದಿರುವ ಕೃತ್ಯ. ಇಂತಹ ಕೃತ್ಯ ನಡೆಸುವವರು ನಮ್ಮ ಮಧ್ಯೆ ಇದ್ದಾರೆ ಎಂಬುದು ನಿಜಕ್ಕೂ ಆತಂಕದ ವಿಚಾರ. ಇಂತಹ ಭಯೋತ್ಪಾದಕರು ಈ ಸಮಾಜದಲ್ಲಿ ಇರಲೇಬಾರ್ದ್ರಿ. ಇವರನ್ನ ಹೀಗೆ ಬಿಟ್ರೆ ಇವರು ನೆಕ್ಸ್ಟ್ ಇಂತಹ ಕೃತ್ಯಗಳನ್ನೇ ಮುಂದುವರಿಸ್ತಾ ಇರ್ತಾರೆ. ಇವರು ಶಾಲೆಯ ಟ್ಯಾಂಕ್ಗೆಷ್ಟೇ ಅಲ್ಲ, ಮಸೀದಿಯ ಟ್ಯಾಂಕ್ಗಳಿಗೂ ವಿಷ ಹಾಕ್ಬೋದು, ಮದ್ರಸದ ನೀರಿನ ಟ್ಯಾಂಕ್ಗೂ ವಿಷ ಹಾಕ್ಬೋದು, ಊರಿನ ಕೆರೆಗೂ ವಿಷ ಹಾಕ್ಬೋದು, ಹರಿಯೋ ನದಿಗೂ ವಿಷ ಹಾಕ್ಬೋದು. ಇಂತಹ ಕೃತ್ಯ ಮಾಡೋದಕ್ಕೆ ಈ ಭಯೋತ್ಪಾದಕರು ಹೇಸೋದಿಲ್ಲ. ಅಂತಹ ಕೃತ್ಯಗಳು ನಡೀಬಾರ್ದು ಅಂದ್ರೆ ಈ ಶ್ರೀರಾಮ ಸೇನೆ ಎಂಬ ಭಯೋತ್ಪಾದನಾ ಸಂಘಟನೆಯನ್ನ ಇಲ್ಲಿರೋಕೆ ಅವಕಾಶ ಕೊಡಬಾರದು. ಇಂತಹ ಮನಸ್ಥಿತಿಗಳನ್ನ ನಿರ್ಮೂಲನೆ ಮಾಡಬೇಕಾಗಿದೆ. ಅದಕ್ಕೆ ಸರ್ಕಾರ ಶ್ರೀರಾಮ ಸೇನೆಯನ್ನ ನಿಷೇಧ ಮಾಡುವುದೇ ಉತ್ತಮ. ಇಲ್ಲಾಂದ್ರೆ ಈ ನಾಡಿಗೆ ಉಳಿಗಾಲ ಇಲ್ಲ. ಶ್ರೀರಾಮ ಸೇನೆಯವರು ಇಂತಹ ಭಯೋತ್ಪಾದನೆ ಮಾಡುವುದು ಇದೇ ಮೊದಲೇನಲ್ಲ. ಶ್ರೀರಾಮ ಸೇನೆ ಹುಟ್ಟಿಕೊಂಡಾಗಿನಿಂದಲೂ ಅವರು ಮಾಡ್ತಾ ಬಂದಿರುವುದು ಬರೀ ಇಂತಹ ಅಪರಾಧ ಕೃತ್ಯಗಳನ್ನ. ಅವರು ಕಾಸಿಗಾಗಿ ಕೋಮು ಗಲಭೆ ನಡೆಸುವವರು ಅನ್ನೋದು ಸ್ಟಿಂಗ್ ಆಪರೇಷನ್ ಅಲ್ಲಿ ಗೊತ್ತಾಗಿತ್ತು. ಸಿಂಧಗಿಯಲ್ಲಿ ಪಾಕ್ ಧ್ವಜವನ್ನು ಹಾರಿಸಿ ಕೋಮು ಗಲಭೆ ನಡೆಸಲು ಸಂಚು ಮಾಡಿದ್ದು ಕೂಡ ಶ್ರೀರಾಮ ಸೇನೆಯವರು ಅನ್ನೋದು ತನಿಖೆಯಲ್ಲಿ ಬಯಲಾಗಿತ್ತು. ಗೌರಿ ಲಂಕೇಶ್ ಹತ್ಯೆ ಮಾಡಿದವರು ಕೂಡ ಇದೇ ಶ್ರೀರಾಮ ಸೇನೆಯವರು. ಉತ್ತರ ಕರ್ನಾಟಕದಲ್ಲಿ ಇವರು ಬಂದೂಕು ತರಬೇತಿ ಕೊಡ್ತಿರೋದು ಕೂಡ ಬಯಲಾಗಿತ್ತು. ಇವರು ಬಂದೂಕು ತರಬೇತಿ ಕೊಡ್ತಾರೆ ಅಂದ್ರೆ ದೊಡ್ಡ ಭಯೋತ್ಪಾದನೆ ಕೃತ್ಯ ನಡೆಸಲು ಸಜ್ಜಾಗಿದ್ದಾರೆ ಅನ್ನೋ ಅನುಮಾನ ಬರ್ತಾ ಇದೆ. ಹಾಗಾಗಿ ಶ್ರೀರಾಮ ಸೇನೆ ಎಂಬ ಭಯೋತ್ಪಾದನೆ ಸಂಘಟನೆಗೆ ಇಲ್ಲಿ ಕಾರ್ಯಾಚರಿಸಲು ಅವಕಾಶ ಕೊಡಬಾರದು. ಅದರ ಮುಖಂಡ ಮುತಾಲಿಕ್ ಅವರನ್ನ ಈ ಸವದತ್ತಿಯ ಪ್ರಕರಣದಲ್ಲಿ ವಿಚಾರಣೆಗೆ ಒಳಪಡಿಸಬೇಕು. ಈ ಕೃತ್ಯದಲ್ಲಿ ಮುತಾಲಿಕ್ ಪಾತ್ರ ಇದೆಯಾ ಎಂಬ ಬಗ್ಗೆ ತನಿಖೆ ನಡಿಬೇಕು. ಅಷ್ಟು ಕೆಲಸವನ್ನ ಈ ಸರ್ಕಾರ ಮಾಡಬೇಕು. ಅದು ಬಿಟ್ಟು ಈ Congress ನವರು ಮುತಾಲಿಕ್ ಜೊತೆ ವೇದಿಕೆ ಹಂಚಿಕೊಳ್ಳೋದಲ್ಲ. ಏನಮ್ಮ ನಯನ ಮೋಟಮ್ಮ, ಈಗ ಸಮಾಧಾನ ಆಯ್ತಾ ನಿಮ್ಗೆ? ಶಾಲಾ ಮಕ್ಕಳ ಮಾರಣ ಹೋಮಕ್ಕೆ ಸಂಚು ಮಾಡಿದವರ ಸಂಘಟನೆಯ ನಾಯಕನ ಜೊತೆ ವೇದಿಕೆ ಹಂಚಿಕೊಂಡಿದ್ದೀರಲ್ಲ ನೀವು, ಈಗ ನಿಮ್ಗೆ ಸಮಾಧಾನ ಆಗಿರ್ಬೇಕಲ್ಲ? ನಾಚಿಕೆ ಆಗ್ಬೇಕ್ರಿ ನಿಮ್ಗೆಲ್ಲ. ನೀವು ಹಿಂದೂ ಅಂತ ತೋರಿಸ್ಕೊಳ್ಳೋಕೆ ನಿಮ್ಗೆ ಕೇಸರಿ ಶಾಲು ಹಾಕಿ ಮುತಾಲಿಕ್ ಅವರನ್ನ ಹಾಡಿ ಹೊಗಳುವ ಗತಿಗೇಡು ಬಂತಲ್ಲ. ಇಂತಹ ದುರ್ಗತಿ ನಿಮ್ಗೆ ಬರ್ಬಾರ್ದಿತ್ರಿ. ನೀವು ಶಾಸಕಿಯಾಗಿರೋದು ಹಿಂದೂ ಆಗಿದ್ದಕ್ಕಲ್ಲ, ನಿಮ್ಮನ್ನ ಶಾಸಕಿಯನ್ನಾಗಿ ಮಾಡಿದ್ದು ಮುತಾಲಿಕೂ ಅಲ್ಲ. ನೀವು ಶಾಸಕಿಯಾಗಲು ಅಂಬೇಡ್ಕರ್ ಕಾರಣ, ಅವರ ಸಂವಿಧಾನ ಕಾರಣ. ಅದನ್ನ ಮರೆತು ನೀವು ಒಂದು ಭಯೋತ್ಪಾದಕ ಸಂಘಟನೆಯ ಮುಖಂಡನ ಜೊತೆ ವೇದಿಕೆ ಹಂಚಿಕೊಂಡಿದ್ದು ನಿಜಕ್ಕೂ ನಾಚಿಕೆಗೇಡಿನ ವಿಷಯ. ಈ Congress ಸರ್ಕಾರದಲ್ಲಿ ನಿಮ್ಮಂತಹ ನಯವಂಚಕರೇ ತುಂಬಿರೋ ಕಾರಣಕ್ಕೆ ಶ್ರೀರಾಮ ಸೇನೆಯವರು ಇಂತಹ ಕುಕೃತ್ಯ ಮಾಡ್ತಾ ಇರೋದು. ನಿಮ್ಮಂತಹ ನಯವಂಚಕರು ಇರೋದಕ್ಕೆ ಇಲ್ಲಿ ಶ್ರೀರಾಮ ಸೇನೆ ಸಂಘಟನೆ ನಿಷೇಧ ಆಗದೆ ಇರೋದು. ಇಲ್ಲಾಂದಿದ್ರೆ ಈ ಭಯೋತ್ಪಾದಕ ಸಂಘಟನೆ ಯಾವತ್ತೂ ನಿಷೇಧ ಆಗ್ತಾ ಇತ್ತು.
ಅದೇನೇ ಇರಲಿ, ಈ ಹಿಂದುತ್ವದ ಜಪ ಮಾಡೋ ಸಂಘಟನೆಯವರು ಎಷ್ಟು ಅಪಾಯಕಾರಿಗಳು ಅನ್ನೋದನ್ನ ಶ್ರೀರಾಮ ಸೇನೆಯ ಸಂಘಟನೆ ತೋರಿಸ್ಕೊಟ್ಟಿದೆ. ಹಿಂದುತ್ವ ಅನ್ನೋದು ಸಿದ್ಧಾಂತ ಅಲ್ಲ, ಅದು ವಿಧ್ವಂಸ, ಅದು ವಿಷ. ಈ ವಿಷ ಅನ್ಯ ಧರ್ಮದವರನ್ನ ಮಾತ್ರವಲ್ಲ, ತನ್ನ ಧರ್ಮದವರ ಮಾರಣಹೋಮ ನಡೆಸಲು ಹಿಂದೆ ಮುಂದೆ ನೋಡೋದಿಲ್ಲ. ಅದಕ್ಕೆ ಸ್ಪಷ್ಟ ನಿದರ್ಶನ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹೂಲಿಕಟ್ಟಿ ಗ್ರಾಮದ ಘಟನೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.